ಜ್ಯೂಸು ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ ಅಂತ. ನಮಸ್ತೆ family, welcome back to my channel it's Chinni's world. ನಾನಿವತ್ತು ನಿಮಗೆ ಒಂದು ಜ್ಯೂಸ್ ಮಾಡಿ ತೋರಿಸ್ತಿದ್ದೀನಿ. ಇದನ್ನು ಕರ್ಬೂಜ ಹಣ್ಣು ಅಂತಾರೆ, ಮಸ್ಕ್ ಮೆಲನ್ ಅಂತಾರೆ. ಇದು ಹೆಲ್ತಿ, ತುಂಬ ಒಳ್ಳೆಯದು. ಬಿಸಿಲುಗಾಲಕ್ಕೆ ತಂಪು ಕೊಡುತ್ತೆ, ತುಂಬ ಒಳ್ಳೆಯದು. ನಾನು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ, ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ಸಕ್ಕರೆಯಲ್ಲೂ ಮಾಡ್ಕೋಬೋದು, ಬಟ್ ಬೆಲ್ಲದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಬಿಸಿಲುಗಾಲ ಬರ್ತಾಯಿದೆ, ಆದಷ್ಟು ಮನೆಯಲ್ಲಿ ಹೊರಗಡೆ ಜ್ಯೂಸ್ಗಿಂತ ಮನೆಯಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಕಲ್ಲಂಗಡಿ ಹಣ್ಣಿನ ಜ್ಯೂಸು ಮತ್ತು ಆ ಥರ ಮಾಡ್ಕೊಂಡು ಕುಡೀರಿ, ಹೆಲ್ತ್ಗೆ ತುಂಬ ಒಳ್ಳೆಯದು. ಮೊದಲಿಗೆ ಒಂದು ಕಪ್ಪು ನಾನು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲನ ಫಸ್ಟು ನೀರಲ್ಲಿ ನೆನೆಸ್ಕೊಳ್ಳೋಣ. ಹಾಕಿ ಫಸ್ಟು ಮೊದಲಿಗೆ ನೆನೆಸ್ಕೊಳ್ಳೋಣ. ಅಷ್ಟೊತ್ತಿಗೆ ಕರ್ಬೂಜ ಹಣ್ಣನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಇದನ್ನು ಸೈಡ್ಗಿಟ್ಟು ಈಗ ಕರ್ಬೂಜ ಹಣ್ಣು ಕಟ್ ಮಾಡ್ಕೊಳ್ಳೋಣ. ಕರ್ಬೂಜ ಹಣ್ಣು ತುಂಬ ಒಳ್ಳೆಯದು ಬಿಸಿಲುಗಾಲಕ್ಕೆ. ಇದನ್ನು ಹಾಗೆ ಕಟ್ ಮಾಡಿಕೊಂಡು ಶುಗರಲ್ಲಿ ಡಿಪ್ ಮಾಡ್ಕೊಂಡು ತಿನ್ಬೋದು, ಹಾಗೇನೂ ತಿಂತಾರೆ. ಆ ಥರ ಬೇಡ ಅನ್ನೋರು ಜ್ಯೂಸ್ ಮಾಡಿಕೊಂಡು ಕುಡಿತಾರೆ. ಮೊದಲಿಗೆ ಇದರೊಳಗಿರೋ ಬೀಜ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ಬೀಜ ಎಲ್ಲ ಫಸ್ಟು ರಿಮೂವ್ ಮಾಡ್ಕೊಂಬಿಡಬೇಕು. ತಂಪು ದೇಹಕ್ಕೆ. ಒಳಗಡೆ ಬೀಜ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕ್ಲೀನಾಗಿ ರಿಮೂವ್ ಮಾಡ್ಕೊಳ್ಳೋಣ. ಬೇಕಾದರೆ ಇದ್ರ ಜೊತೆಗೆ ನೀವು ಸಬ್ಜಾ ಸೀಡ್ಸ್ ಬೇಕಾದರೂ ಹಾಕ್ಕೋಬೋದು. ನೆನೆಸ್ಬಿಟ್ಟು ಇದಕ್ಕೆ ಸಬ್ಜಾ ಸೀಡ್ಸ್ ಹಾಕ್ಕೊಂಡ್ರೂ ತುಂಬ ಒಳ್ಳೆಯದು, ದೇಹಕ್ಕೆ ತುಂಬ ತಂಪು. ಬಿಸಿಲುಗಾಲದಲ್ಲಿ ಆದಷ್ಟು ಡ್ರಿಂಕ್ಸ್ ನೀರು ಜಾಸ್ತಿ ಕುಡೀರಿ, ಊಟ ಕಡಿಮೆ ಹೋಗುತ್ತೆ. ಬಿಸಿಲುಗಾಲದಲ್ಲಿ ಊಟ ಜಾಸ್ತಿ ಮಾಡೋಕ್ಕಾಗಲ್ಲ, ನೀರು ಜಾಸ್ತಿ ಕುಡಿಬೇಕಾದಾಗ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕ್ಲೀನಾಗಿ ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಕೈಯಲ್ಲಿ ಪ್ರೆಸ್ ಮಾಡೋದಕ್ಕಿಂತ ಮಿಕ್ಸಿಯಲ್ಲಾದರೆ ಸ್ವಲ್ಪ ಕ್ಲೀನಾಗೆಲ್ಲ ಆಗುತ್ತೆ. ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸು ನೆನೆಸ್ಕೊತಾ ಇದ್ದೀನಿ. ಸಬ್ಜಾ ಸೀಡ್ಸ್ ಹಾಕೋದ್ರಿಂದ ದೇಹಕ್ಕೆ ಭಾಳ ತಂಪು. ಸೊ ಅದಕ್ಕೋಸ್ಕರ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ನಾನು ನೀರು ಹಾಕಿ, ಇದನ್ನು ಕನ್ನಡದಲ್ಲಿ ಕಾಮ ಕಸ್ತೂರಿ ಬೀಜ ಅಂತಲೂ ಹೇಳ್ತಾರೆ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ನಾನು ಇದನ್ನು ನೀರಲ್ಲಿ ನೆನೆಸಿ ಬಿಡ್ತೀನಿ ಒಂದು ಟೆನ್ ಮಿನಿಟ್ಸು. ಸಬ್ಜಾ ಸೀಡ್ಸು, ಕಾಮ ಕಸ್ತೂರಿ ಹಾಫ್ ಟೇಬಲ್ ಸ್ಪೂನಷ್ಟು ನೆನೆಸ್ಕೊಂಡಿದ್ದೀನಿ, ಸಾಕು.
ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ಸಬ್ಜಾ ಸೀಡ್ಸು ನಾವು ಇದಕ್ಕೆ ಅಂತಲೇ ಅಲ್ಲ, ಒಂದು ಬಾಟಲ್ಗೆ ನೀರು ಹಾಕಿ ಒಂದು ಸ್ವಲ್ಪ ಲೆಮನ್ ಹಾಕಿ ಬಾಟ್ಲಲ್ಲಿ ಡೈಲಿ ಕುಡಿದ್ರೆ ಬಾಡಿ ಡಿಹೈಡ್ರೇಟ್ ಆಗೋದಿಲ್ಲ. ಸಬ್ಜಾ ಸೀಡ್ಸ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಡಿಹೈಡ್ರೇಟ್ ಆಗದಿರೋ ಇಟ್ಕೊಳ್ಳುತ್ತೆ. ಬಿಸಿಲುಗಾಲಕ್ಕೆ ನೀವೆಲ್ಲರೂ ಹೊರಗಡೆ ಹೋಗ್ಬೇಕಾದಾಗ ವಾಟರ್ ಬಾಟ್ಲಲ್ಲಿ ಹಾಕ್ಕೊಂಡು ಹೋಗ್ಬೋದು. ಒಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು ಒಂದು ವಾಟರ್ ಬಾಟಲ್ ಒಂದು ಲೀಟರ್ಗೆ. ತುಂಬ ಒಳ್ಳೆಯದು. ಬಾಡಿಲಿ ಹೀಟೆಲ್ಲ ಒಡೆದಾಕುತ್ತೆ, ಹೀಟೆಲ್ಲ ಕಡಿಮೆ ಮಾಡುತ್ತೆ ಸಬ್ಜಾ ಸೀಡ್ಸು. ನೋಡಿ, ಈ ಥರ ಸ್ವಲ್ಪ ಅಷ್ಟು ನುಣ್ಣಗೂ ಬೇಡ, ಅಷ್ಟು ಕಚ್ಚಾ ಪಚ್ಚನೂ ಬೇಡ, ಒಂದು ಸ್ವಲ್ಪ ಇನ್ನೊಂದು ಇನ್ನೊಂದು ಸರಿ ತಿರುಗಿಸ್ಕೊಂಡ್ರೆ ಸಾಕು. ಈ ಥರ ಆ ಕಡೆ ಈ ಕಡೆ ಮಿಕ್ಸಿಲಿ ಮಾಡಿಕೊಂಡ್ರೆ ಸಾಕು, ಆಯಿತು. ಈಗ ಇದನ್ನು ನಾವು ಬೆಲ್ಲ ನೆನೆಸ್ಕೊಂಡಿದ್ವಲ್ಲ, ಆ ನೀರಿಗೆ ಹಾಕ್ಕೊಳ್ಳೋಣ ಬನ್ನಿ. ಎಲ್ಲ ಇನ್ನು ಸ್ವಲ್ಪ ಕರಗಬೇಕು. ಅದು ಇದು ಇದು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಮಸ್ಕ್ ಮೆಲನ್ ಕರ್ಬೂಜ ಹಣ್ಣಿಂದು ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ತುಂಬ ಊಟ ಮಾಡೋದಕ್ಕೆ ಆಗೋದಿಲ್ಲ, ಸೊ ಈ ಥರ ಜ್ಯೂಸ್ ಮಾಡಿಕೊಂಡು ಕುಡಿದ್ರೆ ಹೆಲ್ತ್ಗೂ ಒಳ್ಳೆಯದು, ಹೊಟ್ಟೆನೂ ತುಂಬುತ್ತೆ. ನೋಡಿ, ಸಬ್ಜಾ ಸೀಡ್ಸು ನೆಂದಿದ್ದೆ, ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ವಾಟರ್ ಬಾಟ್ಲಲ್ಲಿ ಹಾಕ್ಕೊಂಡೋಗಿ, ತುಂಬ ಒಳ್ಳೆಯದು ಸಬ್ಜಾ ಸೀಡ್ಸು. ಕಾಮ್ ಕಸ್ತೂರಿ ಬೀಜ ಅಂತಾರೆ ಇದು. ಇನ್ನು ಸ್ವಲ್ಪ ಮಂದಕ್ಕೆ ಮಂದ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಟೇಬಲ್ ಸ್ಪೂನಷ್ಟು ನಾವು ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋಣ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಇದಕ್ಕೆ. ಜಾಸ್ತಿ ಮಂದ ಇದ್ರೂ ಚೆನ್ನಾಗಿರೋದಿಲ್ಲ. ಒಂದು ಹಾಫ್ ಲೆಮನ್ ಹಾಕ್ಕೊಳ್ಳೋಣ ಇದಕ್ಕೆ. ಹಾಫ್ ಲೆಮನ್ ಹಾಕ್ಕೊಳ್ಳೋಣ ಸಾಕು. ನೀವು ಸಬ್ಜಾ ಸೀಡ್ಸು ಯಾವ ನಾವು ಯಾವ ಜ್ಯೂಸ್ ಮಾಡಿದ್ರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕರ್ಬೂಜ ಹಣ್ಣಿನ ಜ್ಯೂಸು ರೆಡಿ ಆಯಿತು. ಮ ಮಸ್ಕ್ ಮೆಲನ್ ಜ್ಯೂಸ್ ರೆಡಿ ಆಗಿದೆ. ಬನ್ನಿ ಈಗ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಆದಷ್ಟು ಫ್ರಿಡ್ಜ್ ನೀರನ್ನ ಅವಾಯ್ಡ್ ಮಾಡಿ, ಫ್ರಿಡ್ಜ್ ನೀರು ಬೇಡ, ಸಾಕು. ಇಷ್ಟು ಇಷ್ಟು ಮಂದಕ್ಕೆ ಸಾಕು. ಅಷ್ಟು ಮಂದನೂ ಇಲ್ಲ, ಅಷ್ಟು ತೆಳ್ಳೂ ಇಲ್ಲ, ಕರೆಕ್ಟಾಗಿದೆ. ಈಗ ಇದನ್ನು ಒಂದು ಗ್ಲಾಸ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಕರ್ಬೂಜ ಹಣ್ಣಿನ ಜ್ಯೂಸು ರೆಡಿಯಾಗಿದೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. Thanks, thank you.
నాకు.
ಬೇಸಿಗೆ ಕರ್ಬೂಜ ಹಣ್ಣಿನ ಜ್ಯೂಸ್, ಮಸ್ಕ್ ಮೆಲನ್ ಜ್ಯೂಸ್ ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thanks for watching. Please bell ಐಕಾನ್ನ press ಮಾಡೋದು ಮಾತ್ರ ಮರಿಬೇಡಿ. ಬಾಯ್.